ಸಭಾಧ್ಯಕ್ಷರೇ, ಜಮೀರ್ ಅಹಮದ್ ಅವರು ಇಪ್ಪತ್ತೆಂಟು ಜನ ಬಿಜೆಪಿ ಶಾಸಕರಿಗೆ ಕೊಟ್ಟಿದ್ದಾರೆ, ಎಂಟು ಜನ ಜೆ ಡಿ ಎಸ್ ಅವ್ರು ಯಾರು ಕೇಳಿದಾರೆ ಅವ್ರು ಕೊಟ್ಟಿದ್ದಾರೆ.
ನಾವು ಕೊಟ್ಟಿದ್ದೀವಿ.
ಆದ್ರೆ ನಾವು ಆ ಕಡೆ ಇದ್ದಾಗ ಇವ್ರು ನಮ್ಗೆ ಏನು ಕೊಡ್ತಾನೆ ಇರಲಿಲ್ಲ.
ಆಯ್ತು, ವಿಜಯಂತ್ ವಿಜಯಂತ್
ಅಧ್ಯಕ್ಷರೇ ಅಧ್ಯಕ್ಷರೇ Doddaballapura B J P M L ಐದು ಕೋಟಿ ಕೊಟ್ಟಿದ್ದೀವಿ.
ಸರಿ, ಇದಕ್ಕೆ ಏನು ಪರಿಹಾರ ಅಂತಂದ್ರೆ ಈಗ ಅವ್ರ ಅವರೇ ಉತ್ತರ, ನಾವು ಎ ಬಿ ಸಿ ಮಾಡಿದ್ದೇವೆ, ಜನಸಂಖ್ಯೆ ಆಧಾರದ ಮೇಲೆ ಕೊಡ್ತೀವಿ ಅಂತ ತಾವೇ ಹೇಳಿದಿರಿ. ಬಿಜಾಪುರ ಜಿಲ್ಲೆಯಲ್ಲಿ ಅತಿ ಹೆಚ್ಚು ಜನಸಂಖ್ಯೆ ಇದೆ. ಒಂದು ಒಂದು ನಿಮಿಷ ಒಂದು ನಿಮಿಷ.
ಅದು ಪ್ರಶ್ನೆ ಅಲ್ಲ, ಪ್ರಶ್ನೆ ಬೇರೆ ಇಲ್ಲಿ.
ಈಗ ಅವರು ಅವರು ರಾಜಕೀಯವಾಗಿ ಏನಾದರೂ ಮಾತಾಡಲಿ. ಒಂದು ಒಂದು ಅಲ್ಲ ಒಂದು ಒಂದು ಅಲ್ಲ ಒಂದು ನಿಮಿಷ ಸರ್, ಅಲ್ಲ, ರಾಜಕೀಯವಾಗಿ ಏನಾರು ಮಾತಾಡಲಿ, ನೀವು ರಾಜಕೀಯ ಹೊರಗಡೆ ಉತ್ತರ ಕೊಡಿ, ಪ್ರಶ್ನೆ ಇಲ್ಲ.
ಆಯ್ತು.
ಅಲ್ಲ, ಈಗ ನಂದು ಇಷ್ಟೇ ಪ್ರಶ್ನೆ, ಒಂದ್ ಒಂದೇ ನಿಮಿಷ ಸರ್. ನಿಮ್ಮ ಪರವಾಗಿ ಬಿನ್ ಫೀಸ್ ವಕೀಲ ಅದಕ್ಕೆ
ಇಲ್ಲ, ಅಲ್ಪಸಂಖ್ಯಾತರ ಪರವಾಗಿ ಹೇಳ್ತಾ ಇದ್ದೇನೆ.
ಅಲ್ಲ ಅಲ್ಲ ಈಗ ನೀವು ಒಂದು ಸರ್ಕಾರವಾಗಿ ಅವ್ರು ಏನಾದರೂ ಹೇಳ್ಕೊಳ್ಳಿ, ರಾಜಕೀಯ ನೀವು ಹೊರಗಡೆ ಉತ್ತರ ಕೊಡಿ, ಪ್ರಶ್ನೆ ಇಲ್ಲ. ಆದರೆ ನಿಮ್ಗೆ ಆ ಬಿಜಾಪುರದಲ್ಲಿರೋ ಅಲ್ಪಸಂಖ್ಯಾತರ ಕಾಲನಿಗಳ ಅಭಿವೃದ್ಧಿ ಆಗಬಾರ್ದ? ಆಗ್ಬೇಕೇ ಬೇಕಿಲ್ಲ మన ಸರ್ಕಾರಕ್ಕೆ. ಯತ್ನಾಳ್ ಅವ್ರಿಗೋಸ್ಕರ ನೀವು ಇಡೀ ಒಂದು ಲಕ್ಷ ಇಪ್ಪತ್ತು ಸಾವಿರ ಜನ ಮತದಾರರು ಇರುವಂಥ ಬಿಜಾಪುರನ್ನ ನೆಗ್ಲೆಕ್ಟ್ ಮಾಡಿದರೆ ನೀವು ಅಲ್ಪಸಂಖ್ಯಾತರ ರಕ್ಷಕರಾಗ್ತಿರೋ ಏನಾಗ್ತಿರೋ?
ಈಗ
ಅದರಿಂದ ಅಲ್ಲ, ಒಂದೇ ನಿಮಿಷ, ಅಲ್ಲ, ಅವ್ರು-
ಇದು ಪ್ರಶ್ನೆ ಬೇರೆ, ಚರ್ಚೆ ಬೇರೆ ಇಲ್ಲಿ. ಇದು ಹೇಳಿದ್ರಿ ಈಗ.
ಒಂದೇ ನಿಮಿಷ.
ಅಲ್ಲ ಸರ್, ನಮ್ ಕ್ಷೇತ್ರದಲ್ಲಿ ಆಕ್ಷನ್ ಪ್ಲಾನ್ ಯಾರು ಮಾಡ್ತಾರೆ ಸರ್?
ಜಮೀರ್ ಬಾಯ್ ಅಲ್ಲ, ಜಮೀರ್ ಬಾಯ್ ಅವರು ಸಾಮಾನ್ಯವಾಗಿ ದೊಡ್ಡ ಮನಸ್ಸಿರೋರು, ಹಂಗೇನು ಇದು ಮಾಡೋರಲ್ಲ.
ಸರ್.
ಅದಕ್ಕೆ ಯಾಕೆ ಹಿಂಗ್ ಮಾಡಿದ್ರು ಗೊತ್ತಿಲ್ಲ, ಅದನ್ನ ಸರಿಪಡಿಸಿ. ಆಮೇಲೆ ನಮ್ಮ ನಮ್ಗೇನು ಐದು ಕೋಟಿ ಕೊಟ್ಟರೆ ನನಗಂತೂ ಗೊತ್ತಿಲ್ಲ. ಮತ್ತೆ ನೀವು ಯಾರ್ಯಾರ್ದೋ ಲೆಟರ್ ಮೇಲೆ ಕೊಟ್ರೆ, ನೀವೆಲ್ಲ ಯಾರ್ಯಾರೋ ಬೇರೆ ಬೇರೆಯವ್ರ ಲೆಟರ್ ಮೇಲೆ ಕೊಟ್ರೆ ನಮ್ಮ ಕ್ಷೇತ್ರದಲ್ಲಿ ಯಾವ್ದು ಕೆಲಸ ಆಗ್ಬೇಕನ್ನೋದು ನಮ್ಗೆ ಗೊತ್ತಿರ್ತದೆ. ನೀವು ಯಾವ್ಯಾವ್ದು ಬೇರೆ ಬೇರೆಯವ್ರ ಲೆಟರ್ ಕೊಟ್ಬಿಟ್ರೆ ಕಷ್ಟ ಆಗ್ತದೆ ಅದು. ಅದೊಂದು ಸ್ವಲ್ಪ ಗಮನಿಸಿ.
ಇದು- ಇದು ಆಗ್ಬಾರ್ದು ಸರ್.
ಅದಂಗ್ ಆಗ್ಬಾರ್ದು
ಸರ್, ದಯಮಾಡಿ ದಯಮಾಡಿ
ಆಯ್ತು, ತಾವ್ ಹೇಳ್ದಂಗೆ ತಾವ್ ಹೇಳ್ದಂಗೆ ಐದು ಕೋಟಿ ಐದು ಕೋಟಿ ಎಲ್ಲರಿಗೂ ಕೊಟ್ಟಿದೆ ಅಂತ ಹೇಳಿದ್ರೆ.
ಆಗೋದಿಲ್ಲ.
ಮೊನ್ನೆ ಮಾಜಿ ಮುಖ್ಯಮಂತ್ರಿ
ವಿಜಯಂತ್.
ಯಾರೋ ಗುತ್ತಿಗೆದಾರರು.
ಒಂದ್ ನಿಮಿಷ.
ಆಯ್ತು, ಸರಿಪಡಿಸುವ.
ಇದು ನಮ್ಮ ಸಮಸ್ಯೆ.
ಮಾಜಿ ಮುಖ್ಯಮಂತ್ರಿ ಹೇಳ್ದಂಗೆ ಬಿಜಾಪುರಲ್ಲಿ ಬಿಜಾಪುರಲ್ಲಿ ಅಲ್ಪಸಂಖ್ಯಾತರು ಜಾಸ್ತಿ ಇದ್ದಾರೆ, ಎಲ್ಲರಿಗೂ ಐದೈದು ಕೋಟಿ ಕೊಟ್ಟಿದ್ದೀರಾ, ನೀವು ಅಲ್ಲಿ ಜಾಸ್ತಿ ಕೊಡ್ಬೇಕಂತಾರೆ.
ಸರಿಪಡಿಸುವ ಡಾಕ್ಟರ್ ಕೂತ್ಕೊಳ್ಳಿ. ವಿಜಯಂತ್ ಇದ್ದಾರೆ ಅಲ್ಲಿ. ಅಲ್ಲ, ಪ್ರಶ್ನೆ ಕೇಳಿ. ಮಂತ್ರಿ ಅವರೇ, ಮಂತ್ರಿ ಅವರೇ,
ನಾನು ಅವ್ರ ಪತ್ರನೂ ಕೊಟ್ಟಿಲ್ಲ. ಯತ್ನಾಳ್ ಸರ್ ಪತ್ರ ಕೊಟ್ಟಿಲ್ಲ ನನಗೆ, ಮತ್ತೆ ಪತ್ರನೂ ಇದುವರೆಗೂ ಕೊಟ್ಟಿಲ್ಲ.
ಜಮೀರ್ ಮ- ಮಂತ್ರಿ ಅವರೇ, ಮಂತ್ರಿ ಅವರೇ,
ಈಗ ಆಯ್ತು, ಎಲ್ಲೋ ಒಂದ್ ಕಡೆ ಸಂತೋಷ ಖುಷಿ ಬಂತು.
ಮನೆ ಸಭಾಧ್ಯಕ್ಷರೇ,
ತಾವೇ ಮುಖ್ಯಮಂತ್ರಿ ಯಾವತ್ತೇ ಈ ಬುದ್ಧಿ ಹೇಳ್ಬಿಟ್ಟಿದ್ರೆ ಏನಪ್ಪ ಈ ತರ ಹೇಳಿಕೆ ಕೊಟ್ಟಿದ್ದಾರೆ ಅಂದ್ರೆ ಅವಾಗ ಸರಿ ಹೋಗ್ಬಿಟ್ರು.
ಮಂತ್ರಿ ಜಮೀರ ಮಂತ್ರಿ ಅವರೇ, ಮಂತ್ರಿ ಅವರೇ,
ಏನೋ ಯತ್ನಾಳ್ ಸಾಹೇಬ್ರಿಗೆ ಸರಿ ಹೋಗಿದ್ದಾರೆ,
ಅಧ್ಯಕ್ಷರೇ,
ಹೇಳಿಕೆಗೆ
ಐದಿಲ್ಲ ಹತ್ತು ಕೋಟಿ ಕೊಡ್ತೀನಿ ಹೋಗಿ ನಿಮ್ಗೆ.
ಅಲ್ಪಸಂಖ್ಯಾತರ ಫಸ್ಟ್ ಗ್ರಾಂಟ್ ಬಿಡುಗಡೆ ಆಗಿದ್ದೆ
ಏನಕ್ಕಂದ್ರೆ ಅಲ್ಪಸಂಖ್ಯಾತರು ಜಾಸ್ತಿ ಇದ್ದಾರೆ ಅಲ್ಲಿ.
ಜಮೀರ್ ಅವರೇ, ಪ್ರಶ್ನೆಗೆ ಮಾತು ಉತ್ತರ ಕೊಡಿ.
ದೊಡ್ಡಬಳ್ಳಾಪುರದ ಬಿಜೆಪಿ ಎಂ ಎಲ್ ಎಗೆ.
ಪ್ರಶ್ನೆ ವಿಜಯ ಪ್ರಶ್ನೆ ಕೇಳಿ ಆಯ್ತು, ನೆಕ್ಸ್ಟ್.
ಅದೇ ಅಧ್ಯಕ್ಷರೇ ಅಧ್ಯಕ್ಷರೇ ಈಗ ಜಮೀರ್ ಅಹಮದ್ ಅವರು ನನಗೆ ಹತ್ತು ಕೋಟಿ ರೂಪಾಯಿ ಕೊಡ್ತೀನಿ ಅಂತ
ಇದು ಕ್ವಶನ್ ಅವರ್ ಅಲ್ಲ.
ಬಿಜೆಪಿ ಎಂ ಎಲ್ ಎ ದೊಡ್ಡ
ಆಯ್ತು
ಅವರಿಗೆ ಅವ್ರ ಸದನದಲ್ಲಿ ಆನ್ ರೆಕಾರ್ಡ್ ಹೇಳಿದಾರೆ ಹತ್ತು ಕೋಟಿ ಕೊಡ್ತೀನಿ ಅಂತಾರೆ.
ಆಯ್ತು,
ಅವರಿಗೆ ಅಭಿನಂದನೆ ಸಲ್ಲಿಸ್ತೀನಿ.
ಯಾವಾಗ ನೀವು ಒಪ್ಕೊಳ್ಬೇಕು, ನಾನು ಅಲ್ಪಸಂಖ್ಯಾತರ ಕೆಲಸ ಮಾಡ್ತೀನಿ ಅಂತ ಒಪ್ಕೊಳ್ಬೇಕು.
ಯಾರು
ವಿಜಯೇಂದ್ರ
ತಾವೇ ಹೇಳಿದ್ದೀರಿ ಸರ್. ನೋಡಿ ನೋಡಿ, ತಾವು ಇದುವರೆಗೂ ನಾನು ಒಂದು ಪತ್ರ ಕೊಟ್ಟಿಲ್ಲ, ನನ್ನ ಅನುದಾನ ಬೇಕಂತ ಕೇಳಿಲ್ಲ.
ಅಲ್ಪಸಂಖ್ಯಾತರಂದ್ರ ಅಲ್ಪಸಂಖ್ಯಾತರು ನೀವು ಅಟ್ಟೆ ಅಲ್ಲ, ಜೈನರಿದ್ದಾರೆ, ಕ್ರಿಶ್ಚಿಯನ್ರು ಎಲ್ಲರೂ
ಇಲ್ಲ, ಮಾಜಿ
ಆಯ್ತು,
ಅದಾರ.
ಮುಖ್ಯಮಂತ್ರಿ ಮಾತಿಗೆ ಉತ್ತರ ಕೊಡ್ತಾ ಇದ್ದೀನಿ ನಾನು.
ಎಲ್ಲರದು
ಮಾಜಿ ಮುಖ್ಯಮಂತ್ರಿ ಮಾತಿಗೆ ನಾನು ಉತ್ತರ
ಅಲ್ಪಸಂಖ್ಯಾತರಂದ್ರೆ ಬರೇ ಸಾಬ್ರ ಅದಾರ.
ಯಾಕೆ ಪ್ರಶ್ನೆಗೆ ಉತ್ತರ ಕೊಡಿ?
ಕೊಡ್ತೀನಿ, ಇದುವರೆಗೂ ಪತ್ರನೂ ಕೊಟ್ಟಿಲ್ಲ ನನ್ಗೆ ಅನುದಾನ ಬೇಕಂತ.
ನೀವು ಪ್ರಶ್ನೆ ಬಿಟ್ಟು ಅವ್ರು ಕೇಳ್ತಾರೆ, ನೀವು ಯಾಕೆ ಉತ್ತರ ಕೊಡ್ಲಿಕ್ಕೆ ಹೋಗ್ತೀರಿ?
ಈಗ ನೀವು ಕೇಳ್ಕೊಂತ ಇದ್ರೆ ನಾನು ಕೊಟ್ಟ ಇದ್ದೀನಿ.
ಮಾನ್ಯ ಸಭಾಧ್ಯಕ್ಷರೇ,
ನನ್ನಲ್ಲಿ ಅಲ್ಪಸಂಖ್ಯಾತರು ಜಾಸ್ತಿ ಇದ್ದಾರೆ, ಅಲ್ಪಸಂಖ್ಯಾತರು ನಾನು ಕೆಲಸ ಮಾಡ್ತೀನಿ, ನನ್ಗೊಂದು ಹತ್ತು ಕೋಟಿ ಕೊಡಿ ಅಂತ ಕೇಳ್ಕೊಂಡು ನಾನು ಕೊಡ್ತೀನಿ,
ಮಂತ್ರಿ ಅವರೇ, ನೀವು ಪ್ರಶ್ನೆಗೆ ಮಾತು ಉತ್ತರ ಕೊಡಿ, ಕೂತ್ಕೊಳ್ಳಲ್ಲ.
ಮಾನ್ಯ.
ಕೇಳ್ಕೊಳ್ಳಿ ಕೊಡ್ತೀನಿ ನಾನು.
ಮಂತ್ರಿ ಅವರೇ, ನೀವು ಪ್ರಶ್ನೆಗೆ ಮಾತು ಉತ್ತರ ಕೊಡಿ, ಬೇರೆ.
ಅಧ್ಯಕ್ಷರೇ.